ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ ರಾಜ್ಯ ಶಿಕ್ಷಣ ನೀತಿ ಅಥವಾ ಎಸ್ ಇ ಪಿಯ ಅನುಷ್ಠಾನವನ್ನ ಮೂರು ವರ್ಷದ ಪದವಿಯೊಂದಿಗೆ ಕರ್ನಾಟಕ ಸರ್ಕಾರ ಆರಂಭಿಸ್ತಾ ಇದೆ. ಹೌದು, ಈಗಾಗಲೇ ಕರ್ನಾಟಕದಲ್ಲಿ ನಾಲ್ಕು ವರ್ಷದ ಪದವಿಯನ್ನ ನೀಡಲಾಗ್ತಾ ಇತ್ತು. According to N E P twenty twenty, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾರಿಗೆ ಬಂದಂತಹ ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ಕರ್ನಾಟಕದ ಎಲ್ಲಾ ವಿಶ್ವವಿದ್ಯಾಲಯಗಳು ಕೂಡ ನಾಲ್ಕು ವರ್ಷದ ಪದವಿ ಕೋರ್ಸ್ನ ಅಳವಡಿಸಿಕೊಂಡಿದ್ವು. ಆದರೆ ಕಳೆದ ವರ್ಷ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ರಾಜ್ಯ ಶಿಕ್ಷಣ ನೀತಿಯನ್ನ ಜಾರಿಗೆ ತರುವುದಾಗಿ ಘೋಷಣೆ ಮಾಡಿತ್ತು. ಅದರಂತೆ ನಾಲ್ಕು ವರ್ಷದ ಪದವಿಯನ್ನ ಮೂರು ವರ್ಷಕ್ಕೆ ಇಳಿಸುವುದಾಗಿ ಅದು ಮುಂಚೆನೆ ಅನೌನ್ಸ್ ಕೂಡ ಮಾಡಿತ್ತು. ಇದೀಗ ಪ್ರೊಫೆಸರ್ ಸುಖದೇವ್ ತೋರಟ್ ಅವರ ನೇತೃತ್ವದ ಏನು ಸಮಿತಿ ಇತ್ತು, ಆ ಸಮಿತಿಯ ಶಿಫಾರಸಿನ ಮೇರೆಗೆ ಮೂರು ವರ್ಷದ ಪದವಿಯನ್ನ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಿಂದ ಕರ್ನಾಟಕದಲ್ಲಿ ಅನುಷ್ಠಾನ ಮಾಡೋದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಮೇ ಒಂಬತ್ತನೇ ತಾರೀಕಿನಿಂದಲೇ ಪದವಿಯ ಪ್ರವೇಶಾತಿಯನ್ನ ಕೂಡ ಆರಂಭಿಸುವಂತೆ ಎಲ್ಲಾ ವಿಶ್ವವಿದ್ಯಾಲಯಗಳಿಗೂ ಕೂಡ ಮಾಹಿತಿಯನ್ನು ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನ ಮಾತನಾಡ್ತಾ ಹೋಗೋಣ. ಗಮನಿಸ್ತಾ ಇದ್ರೆ ಇವ- ಇದು ಇವತ್ತಿನ ವಿಜಯವಾಣಿ ಪತ್ರಿಕೆಯಲ್ಲಿ ಬಂದಿರುವಂತಹ ಸುದ್ದಿ. ಇವತ್ತಿನ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಮೂರು ವರ್ಷದ ಪದವಿ ಕೋರ್ಸ್ನ ಆರಂಭದ ಬ- ಬಗ್ಗೆ ಸಾಕಷ್ಟು ಸುದ್ದಿಗಳನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಈಗಾಗಲೇ ಗೊತ್ತಿದೆ, ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ನಾಲ್ಕು ವರ್ಷಗಳ ಪದವಿಯನ್ನ ಈ ವರ್ಷದಿಂದ ಮೂರು ವರ್ಷಗಳಿಗೆ ಇಳಿಸಬೇಕು ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇತ್ತು. ಜೊತೆಗೆ ಅದನ್ನ ರಾಜ್ಯ ಶಿಕ್ಷಣ ನೀತಿಯಲ್ಲೂ ಕೂಡ ಅನುಷ್ಠಾನ ಮಾಡೋದಕ್ಕೆ ಸಂಬಂಧಪಟ್ಟಂತ ಈ ಒಂದು ಸಮಿತಿ ಏನಿತ್ತು, ಪ್ರೊಫೆಸರ್ ಸುಖದೇವ್ ತೋರಟ್ ಅವರ ನೇತೃತ್ವದ ಆಯೋಗ, ಅದರಲ್ಲೂ ಕೂಡ ಅದನ್ನ ಶಿಫಾರಸನ್ನ ಮಾಡಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಮೂರು ವರ್ಷದ ಪದವಿಯೇ ಇರುತ್ತೆ. ಅಂದ್ರೆ ಈ ವರ್ಷ ಯಾರೆಲ್ಲ ಪಿ ಯು ಸಿ ಪಾಸ್ ಆಗಿ ಡಿಗ್ರಿ ಮಾಡಬೇಕು ಅಂತ ಅನ್ಕೋತಾ ಇದ್ರಿ, ನಿಮ್ಮ ಡಿಗ್ರಿ ಮೂರು ವರ್ಷ ಆಗಿರುತ್ತೆ, ನಾಲ್ಕು ವರ್ಷ ಆಗಿರೋದಿಲ್ಲ ಅನ್ನೋದನ್ನ ಕೂಡ ನೀವು ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕಾಗುತ್ತೆ. ಜೊತೆಗೆ ಇವತ್ತಿಂದಾನೆ ಅಂದ್ರೆ ಮೇ ಒಂಬತ್ತನೇ ತಾರೀಕಿನಿಂದಾನೇ U U C M S ನ ಮೂಲಕ ಡಿಗ್ರಿ ಅಡ್ಮಿಷನ್ ಕೂಡ ಆರಂಭ ಮಾಡಲಾಗಿದೆ. U U C M S ಅಂತಂದ್ರೆ Unified University College Management System ಅನ್ನುವಂತಹ ಏಕೀಕೃತ ಒಂದು ದಾಖಲಾತಿ ಪೋರ್ಟಲ್ ಅನ್ನ ಕಳೆದ ಮೂರು ಶೈಕ್ಷಣಿಕ ಸಾಲುಗಳಿಂದ ಕರ್ನಾಟಕ ಸರ್ಕಾರದಲ್ಲಿ ಅಳವಡಿಸಿಕೊಂಡು ಬರಲಾಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಇನ್ನಷ್ಟು ಅಪ್ಡೇಟ್ಗಳನ್ನ U U C M S ನ ಮೂಲಕ ಹೇಗೆ ನೀವು ಡಿಗ್ರಿಗೆ ಅಡ್ಮಿಷನ್ ಮಾಡಬೇಕು ಅನ್ನುವಂಥ ಸಪರೇಟ್ ವಿಡಿಯೋನ ನಾನು ತಲುಪಿಸ್ತೀನಿ, don't worry. But ಸದ್ಯಕ್ಕಂತೂ ನಾಲ್ಕು ವರ್ಷದ ಪದವಿಯನ್ನ ರದ್ದು ಮಾಡಿ ಮೂರು ವರ್ಷದ ಪದವಿಯನ್ನ ಮಾಡ್ತಾ ಇದ್ದಾರೆ. ಯಾಕೆ ತೆಗೆದ್ರು ಅಂತಂದ್ರೆ ನಾಲ್ಕು ವರ್ಷದ ಪದವಿ ಇದು ಹೆಂಗಾಗ್ತಾ ಇತ್ತು ಅಂದ್ರೆ ಇದು ಬಹಳ ಒಂದು ವಿಸ್ತಾರವಾದಂತಹ ಅವಧಿಯಾಗಿತ್ತು. ಹಾಗಾಗಿ ನಾಲ್ಕು ವರ್ಷದ ಬೇಡ ಅನ್ನುವಂತಹ ಒಂದಿಷ್ಟು ಒಪಿ- ಅಭಿಪ್ರಾಯಗಳು ಮೂಡಿತ್ತು. ಜೊತೆಗೆ ಸಂಪನ್ಮೂಲದ ಕೊರತೆ ಆಗಿರ್ಬೋದು, ಸಿಬ್ಬಂದಿಯ ಕೊರತೆ ಕಂಡು ಬರ್ತಾ ಇದ್ದಿದ್ರಿಂದ ಮತ್ತೆ ಇತರೆ ಅಗತ್ಯ ಸೌಲಭ್ಯಗಳ ಕೊರತೆ ಕಂಡು ಬರ್ತಾ ಇದ್ದಿದ್ರಿಂದ ಈ ನಾಲ್ಕು ವರ್ಷದ ಪದವಿಯನ್ನ ಅವರು ಈಗ ಸದ್ಯಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಏನು ಬದಲಾವಣೆಗಳನ್ನ ಮಾಡ್ಲಿಕ್ಕತ್ತಾರೆ ಅಂತಂದ್ರೆ ಮೂರು ವರ್ಷದ ಪದವಿಯನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ, ನಾಲ್ಕು ವರ್ಷದ ಪದವಿ ಆಯ್ಕೆ ಇರೋದಿಲ್ಲ. ಮೂರು ವರ್ಷದ ಪದವಿಯನ್ನ ಪಠ್ಯಕ್ರಮಕ್ಕೆ ಮೂರು ಸ್ವರೂಪದ ಚೌಕಟ್ಟನ್ನ ಕೊಟ್ಟಿದ್ದಾರೆ. ಆರು ಸೆಮಿಸ್ಟರ್ ಅಲ್ಲಿ ಮೂರು ಮುಖ್ಯ ವಿಷಯಗಳೊಂದಿಗೆ ಸಾಮಾನ್ಯ ಪದವಿಯನ್ನ ಕೊಡ್ತಾ ಇದ್ದಾರೆ. ನಾಲ್ಕನೇ ಸೆಮಿಸ್ಟರ್ಗೆ ಮೂರು ಮುಖ್ಯ ವಿಷಯ ಮತ್ತು ಐದು ಆರನೇ ಸೆಮಿಸ್ಟರ್ಗೆ ಒಂದು ವಿಷಯದಲ್ಲಿ ವಿಶೇಷಜ್ಞೆ ವಿಶೇಷಜ್ಞತೆ, ಒಂದನೇ ಸೆಮಿಸ್ಟರ್ನಿಂದ ಮೈನರ್ ವಿಷಯಗಳ ಜೊತೆಗೆ ಒಂದು ವಿಷಯದಲ್ಲಿ ವಿಶೇಷತೆಯನ್ನ ಕೂಡ ನೀವು ಮಾಡ್ಕೊಳ್ಬಹುದು. ಸ್ಪೆಷಲೈಸೇಷನ್ ಅಂತ ಕರಿತೀವಿ ನಾವು ಅದನ್ನ. ಆ ಸ್ಪೆಷಲೈಸೇಷನ್ ಅನ್ನ ಕೂಡ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಸಿಗ್ತಾ ಇದೆ. ಸೊ ಅದೇನೇ ಆಗಿದ್ರು ಕೂಡ ಇನ್ನು ಮುಂದೆ ಕರ್ನಾಟಕದಲ್ಲಿ ಪದವಿ ಮೂರು ವರ್ಷ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಿಂದ ಆರಂಭ ಆಗ್ತಿದೆ. ಆದ್ರೆ ಈಗಾಗಲೇ ಯಾರು ನಾಲ್ಕು ವರ್ಷದ ಪದವಿಯ ವ್ಯಾಪ್ತಿಯಲ್ಲಿ ಇದ್ದೀರಿ, ಅದು ಆಲ್ರೆಡಿ ಅಡ್ಮಿಷನ್ ತಗೊಂಡು ಓದ್ತಾ ಇದ್ರೆ ನಿಮ್ಮ ನಾಲ್ಕು ವರ್ಷದ ಪದವಿಗೆ ಏನು ತೊಂದರೆ ಆಗೋದಿಲ್ಲ, ನಿಮ್ಮದು ಚಾಲ್ತಿಯಲ್ಲಿರುತ್ತೆ. ನಾಲ್ಕು ವರ್ಷದ ಪದವಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಮೂರು ವರ್ಷಕ್ಕೆ ಇಳಿಸ್ತಾ ಇರೋದ್ರಿಂದ ಇಲ್ಲಿ ಮತ್ತೆ ನೀವು ಮೂರು ವರ್ಷದ ಪದವಿಯನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಜೊತೆಗೆ ಐದು ವರ್ಷದ ಇಂಟಿಗ್ರೇಟೆಡ್ ಡಿಗ್ರಿ ಕೋರ್ಸ್ ಅನ್ನು ಕೂಡ ಇಲ್ಲಿ ಅವರು ಪರಿಚಯಿಸ್ತಾ ಇದ್ದಾರೆ. ಅಂದ್ರೆ B Ed B A B A plus B Ed ಆಗಿರಬಹುದು, ಬಿ ಎಸ್ ಸಿ ಬಿ Ed ಆಗಿರಬಹುದು, ಇತ್ಯಾದಿ ಇಂಟಿಗ್ರೇಟೆಡ್ ಕೋರ್ಸ್ಗಳನ್ನು ಕೂಡ ಪರಿಚಯಿಸುವಂತಹ ಸಾಧ್ಯತೆಗಳಿದೆ. ಅದೇನೇ ಆಗಿದ್ರೂ ಕೂಡ ಎನ್ ಇ ಪಿಯನ್ನು ರದ್ದು ಮಾಡಿ ಎಸ್ ಇ ಪಿಯನ್ನು ಜಾರಿಗೆ ತರುವಂತಹ ಮೊದಲ ಒಂದು ಪ್ರಯತ್ನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಾಲ್ಕು ವರ್ಷದ ಪದವಿಯನ್ನು ಮೂರು ವರ್ಷಗಳಿಗೆ ಇಳಿಸಲಾಗಿ ಮೂರು ವರ್ಷಗಳಿಗೆ ಇಳಿಸಿ ಅಧಿಕೃತವಾಗಿ ಈ ವರ್ಷದಿಂದಲೇ ಪದವಿಯನ್ನು ಮೂರು ವರ್ಷಕ್ಕೆ ಆರಂಭ ಮಾಡ್ತಾ ಇದ್ದಾರೆ. ಜೊತೆಗೆ ಮೇ ಒಂಬತ್ತರಿಂದ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದೆ. ನೀವೇನಾದ್ರೂ ಈ ವರ್ಷ ಪಿ ಯು ಸಿಯನ್ನ ಪಾಸ್ ಆಗಿ ಹೊಸದಾಗಿ ಡಿಗ್ರಿಗೆ ಅಡ್ಮಿಷನ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ರಿ ಅಂದ್ರೆ ಈ ಮಾಹಿತಿ ನಿಮಗೆ ಕಂಪಲ್ಸರಿಯಾಗಿ ಗೊತ್ತಿರಲೇಬೇಕು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ಅಪ್ಡೇಟ್ಸ್ಗಳನ್ನ U S M S U S M S ನ ಮೂಲಕ ಹೇಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಸಾಕಷ್ಟು ವಿವರಗಳನ್ನ ಮತ್ತಷ್ಟು ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.